Hi friends, welcome back to the channel. So ಹತ್ತು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ. ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ನನಗೆ ಲಾಸ್ ಬರ್ತಾ ಇದೆ. ಸೊ ಒನ್ ಫಿಫ್ಟಿ ಕ್ವಾಂಟಿಟಿಯಿಂದ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಇಲ್ಲಿ ಸ್ಟ್ರಾಟಜಿ ಏನಪ್ಪ ಅಂದರೆ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಸೊ ನಿಫ್ಟಿ ಫಿಫ್ಟಿನಲ್ಲಿ ನಮಗೆ ಕಪ್ ಆ್ಯಂಡ್ ಹ್ಯಾಂಡಲ್ ಥರ ಒಂದು ಪ್ಯಾಟರ್ನ್ ಬರ್ತಾ ಇದೆ. ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟ್ ನಾನು ಕ್ಲೋಸ್ ಆದ ತಕ್ಷಣ ಎಂಟ್ರಿ ತೊಗೊಂಡಿದ್ದೀನಿ. So twenty five to thirty points ನನಗೆ ಇಲ್ಲಿ ಎಸ್ ಎಲ್ ಬಂದರೆ ಫೋರ್ಟಿ ಫಿಫ್ಟಿ ಪಾಯಿಂಟ್ವರೆಗೂ ನನಗೆ ಟಾರ್ಗೆಟ್ ಬರ್ತಾ ಇದೆ. ಒನ್ is to ಟೂನ ಅಚೀವ್ ಮಾಡಬೇಕು ಅಂತಂದರೆ ಸೊ ಇಂಟ್ರಾಡೇ ಹೈನ ಮಾರ್ಕೆಟು ಬ್ರೇಕ್ ಮಾಡಬೇಕಾಗತ್ತೆ. ಸೊ ಜಸ್ಟ್ ನೋಡೋಣ ಏನಾಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಇಲ್ಲಿ ಕೆಳಗಡೆ ಒಂದು ಟ್ರೆಂಡ್ ಲೈನ್ ಬರ್ತಾ ಇದೆ. ಸೊ ಅದನ್ನು ಸಪೋರ್ಟ್ ತೊಗೊಂಡು ಮಾರ್ಕೆಟ್ ರಿವರ್ಸಲ್ ಆಯಿತು. ಜಸ್ಟ್ ಫ್ಲಾಟ್ ಓಪನ್ ಆಗಿತ್ತು ಮಾರ್ಕೆಟು. ಸೊ ನನಗಿಲ್ಲಿ ಆಲ್ಮೋಸ್ಟ್ ಫಿಫ್ಟೀನ್ ಪಾಯಿಂಟ್ಸ್ವರೆಗೂ ನನಗಿಲ್ಲಿ ಪ್ರೀಮಿಯಮಲ್ಲಿ ರಿಸ್ಕ್ ಇದೆ. ನೋಡೋಣ, ಎರಡು ಲಾಟಿಂದ ಎಂಟ್ರಿನ ತೊಗೊಂಡಿರ್ತೀವಿ. ಸೊ ಒನ್ ಫಿಫ್ಟಿ ಕ್ವಾಂಟಿಟಿಯಿಂದ ನಮಗೆ ಟಾರ್ಗೆಟ್ ಇರುತ್ತೆ ತರ್ಟಿ ಪಾಯಿಂಟ್ಸು, ಫಿಫ್ಟೀನ್ ಪಾಯಿಂಟ್ವರೆಗೂ ಎಸ್ ಎಲ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಲಿಮಿಟ್ ಆರ್ಡರ್ನ ಸೆಟ್ ಮಾಡಿ ಇಟ್ಟಿದ್ದೀನಿ. So target and stop loss wait ಮಾಡಬೇಕಾಗತ್ತೆ. ಸೊ ಮಾರ್ಕೆಟ್ ಸ್ವಲ್ಪ ಸೈಡ್ ವೇ ಥರ ಕಾಣಿಸ್ತಾ ಇದೆ. ಸಪೋಸ್ ಏನಾದರೂ ಸ್ಟಾಪ್ ಲಾಸ್ ಹಿಟ್ ಆದರೆ ನಮಗಿಲ್ಲಿ ಮ್ಯಾಕ್ಸಿಮಮ್ ಟೂ ತೌಸಂಡ್ ಟೂ ಹಂಡ್ರೆಡ್ವರೆಗೂ ರಿಸ್ಕ್ ಇರುತ್ತೆ. ಸೊ ಟಾರ್ಗೆಟ್ ಬಂದರೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಟಾರ್ಗೆಟ್ ಬರುತ್ತೆ. ಸೊ ವೇಟ್ ಮಾಡೋಣ ಏನಾಗುತ್ತೆ ಅಂತ. ಸೊ ಮಾರ್ಕೆಟಲ್ಲಿ ನಮಗೀಗ ಆಲ್ರೆಡಿ ಸೊ ಲಾಸ್ ಬರ್ತಾ ಇದೆ ಟ್ವೆಲ್ವ್ ಹಂಡ್ರೆಡ್ ಪ್ಲಸ್ ನಮಗಿಲ್ಲಿ eleven hundred twelve hundred thousand ಪ್ಲಸ್ಲಿ ನಮಗೆ ಲಾಸನ್ನು ತೋರಿಸ್ತಾ ಇದೆ. ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್, ಏನಾಗುತ್ತೆ ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಓಕೆ ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ತೌಸಂಡ್ ಪ್ಲಸ್ ನಮ್ಮದು ಪ್ರಾಫಿಟಲ್ಲಿ ಪೊಸಿಷನ್ ನಡೀತಾ ಇದೆ. Almost more than fifteen hundred plus ನಮಗಿಲ್ಲಿ ಲಾಸನ್ನು ತೋರಿಸ್ತಾ ಇತ್ತು. ಅದಾದಮೇಲೆ ನನಗಿಲ್ಲಿ so almost eight hundred nine hundred one thousand plus profit ತೋರಿಸ್ತಾ ಇತ್ತು. ಸೊ ಅವಾಗ ನಾನು ಟ್ರಯಲ್ ಮಾಡ್ತೀನಿ, ಸ್ವಲ್ಪ ನಾನು ಎಸ್ ಎಲ್ನ ಸ್ವಲ್ಪ ರಿಡ್ಯೂಸ್ ಮಾಡಿಕೊಂಡು ಆ ಬ್ರೇಕ್ಔಟ್ ಕ್ಯಾಂಡಲ್ ಕೆಳಗಡೆ ತೊಗೊಂಡು ಬಂದಿಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ನಮಗೆ ಇಲ್ಲಿ ನೋಡ್ಬೋದು ಟ್ವೆಲ್ವ್ ಹಂಡ್ರೆಡ್ ತರ್ಟೀನ್ ಹಂಡ್ರೆಡ್ ಈ ಥರ ಪ್ರಾಫಿಟಲ್ಲಿ ಪೊಸಿಷನ್ ನಡೀತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ರಿಸ್ಕನ್ನು ಸ್ವಲ್ಪ ಕಡಿಮೆ ಮಾಡಿ. So eighteen hundred maximum risk ಇರುತ್ತೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ. ಸೊ ನಮಗೆ ಟಾರ್ಗೆಟ್ ಹಿಟ್ ಆದರೆ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಟಾರ್ಗೆಟ್ ಬರುತ್ತೆ. ಸೊ ವೇಟ್ ಮಾಡೋಣ. ಸೊ ಆಲ್ಮೋಸ್ಟ್ ನಾನು ಲೈನ್ನ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಸಿಕ್ಸ್ಟಿ ಒನ್ ಪ್ಲಸ್ ನನಗೆ ಪ್ರೈಸ್ ಟಚ್ ಆದರೆ ಸೊ ನಾವು ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡಬೇಕಂತ ವೇಟ್ ಮಾಡ್ತಾ ಇದ್ದೀನಿ. ಒನ್ is one ಬಂದಮೇಲೆ ಸೊ ನೋಡೋಣ, ವೇಟ್ ಮಾಡ್ತೀನಿ. ಸೊ ನೋಡೋಣ, ವೇಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. ಸೊ ಏನಾಗುತ್ತೆ, ನಮಗೆ ಟಾರ್ಗೆಟ್ ಹಿಟ್ ಆಗುತ್ತೆ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಓಕೆ, ವೇಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ಇವಾಗ ಗಮನಿಸ್ಬೋದು ಟೂ ತೌಸಂಡ್ ಪ್ಲಸ್ ನಮಗೆ ಇಲ್ಲಿ ಪ್ರಾಫಿಟ್ ಬರ್ತಾ ಇದೆ. ಸೊ ಇಮಿಡಿಯೇಟ್ ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಇದೆ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು. ಆ ಬ್ಲೂ ಲೈನ್ ಮೇಲೆ ಪ್ರೈಸ್ ಏನಾದರೂ ಸಸ್ಟೈನ್ ಆದರೆ ನಾನು ಟ್ರಯಲ್ ಕಾಸ್ಟ್ಗೆ ಟ್ರಯಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸಪೋಸ್ ಏನಾದರೂ ಟಾರ್ಗೆಟ್ ಹಿಟ್ ಆದರೆ ಫುಲ್ ಟಾರ್ಗೆಟ್ ತೊಗೊಳ್ಳೋದ್ರೆ, ಇಲ್ಲ ಅಂತಂದರೆ ಕಾಸ್ಟ್ ಟು ಕಾಸ್ಟ್ಗೆ ನಾವು ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆಗುತ್ತೆ. ಸೊ ಕಾಸ್ಟಲ್ಲಿ ನೋ ಪ್ರಾಫಿಟ್ ನೋ ಲಾಸಲ್ಲಿ ಎಕ್ಸಿಟ್ ಆಗೋಣ. ಸೊ ಅಪ್ಡೇಟ್ ಮಾಡ್ತೀನಿ ಏನಾಗುತ್ತೆ ಅಂತ. ಇವಾಗ ಸದ್ಯಕ್ಕೆ ನಮಗೆ ಇಲ್ಲಿ ಏಯ್ಟೀನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ತೋರಿಸ್ತಾ ಇದೆ. ಪೊಸಿಷನ್ ನೋಡೋಣ, ಅಪ್ಡೇಟ್ ಮಾಡ್ತೀನಿ. ಸೊ ಸ್ಟ್ರಾಂಗ್ ಅನ್ನಿಸ್ತಾ ಇದೆ, ಮಾರ್ಕೆಟು ಬ್ರೇಕ್ಔಟ್ ಕೊಡ್ತಾ ಇದೆ. ಸೊ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್, ನಮಗೆ ಟಾರ್ಗೆಟ್ ಹಿಟ್ ಆಗುತ್ತಾ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಂತ. Okay okay eighteen hundred plus okay stop loss hit ಆಗಿದೆ ಫ್ರೆಂಡ್ಸ್. ಇಲ್ಲಿ ಆಲ್ಮೋಸ್ಟ್ ನೋಡ್ತಾ ಇದ್ದೀವಿ ಪ್ರೈಸಲ್ಲಿ. ಸೊ ನಮಗೆ ಎಸ್ ಎಲ್ ಹಿಟ್ ಮಾಡ್ತು market almost more than fifteen points ನನಗೆ ನನಗೆ ರಿಸ್ಕ್ ಇತ್ತು ಇಲ್ಲಿ. ಸೊ ಅದನ್ನು ರಿಡ್ಯೂಸ್ ಮಾಡಿ ನಾನು ಟ್ವೆಲ್ ಪಾಯಿಂಟ್ಸ್ಗೆ ತಂದು ಹಾಕಿದೆ. ಸೊ ಪಿ ಆ್ಯಂಡ್ ಎಲ್ ನೋಡ್ಬೋದು ಏಯ್ಟೀನ್ ಹಂಡ್ರೆಡ್ ನೈಂಟಿ ತ್ರೀ ಮತ್ತು ಓವರ್ ಆಲ್ ನಮಗೆ ಇಲ್ಲಿ ನೈನ್ಟೀನ್ ಹಂಡ್ರೆಡ್ ಪ್ಲಸ್ ಲಾಸ್ ಆಗಿದೆ. ಓಕೆ, ಈ ವಿಡಿಯೋ ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.